ನಮಸ್ತೆ ಮೇಡಮ್.
ನಿಮ್ಮ ಹೆಸರು?
ಭಾನು ಅಂತ.
ಎಷ್ಟು ವರ್ಷದಿಂದ ಇದೀರಾ ಈ ರೋಡಲ್ಲಿ?
ತುಂಬಾ ವರ್ಷದಿಂದ ಇಲ್ಲೇ ಇದೀವಿ ನಾವು, 10-15 ವರ್ಷ ಆಯ್ತು. ಹಾಳಾದ ರೋಡ್ ಇಲ್ಲಿ ಯಾರು ಕೆಲಸನೂ ಮಾಡಲ್ಲ, ಏನಿಲ್ಲ, ಹಂಗಂಗೆ ಐತೆ. ಯಾವ್ದೋ ಒಂದ್ಸರಿ ಕೆಲಸ ಮಾಡ್ತಾರೆ. ಈ ಹೋಟ್ಲುಗಳಲ್ಲಿ ಜಾಸ್ತಿ ಸ್ವಲ್ಪ ನೀರು ಅದು ಇದು ಎಲ್ಲ ಬಿಡ್ತಾರೆ. ಹಂಗೆ ಸ್ವಲ್ಪ ಈ ರೋಡ್ ಸಖತ್ತು ಗುಂಡಿಗಳು ಜಾಸ್ತಿ ಐತೆ. ಬೆಳಗ್ಗೆ ಟೈಮ್ ಅಂತೂ ಅಲ್ಲಿ ಹೋಟ್ಲುಗಳಲ್ಲಿ ಹತ್ರದಲ್ಲ ಗಾಡಿ ನಿಲ್ಲಿಸ್ತಾರೆ. ಹಂಗಾಗಿ ಎಲ್ಲ ಫುಲ್ ಟ್ರಾಫಿಕ್ ಜಾಸ್ತಿ ಆಗುತ್ತೆ. ಮತ್ತೆ ಗುಂಡಿಗಳು ಜಾಸ್ತಿ ಇದಾವೆ ತುಂಬಾ ಗಾಡಿಗಳು. ಈ ಏರಿಯಾದಲ್ಲಿ ಸ್ವಲ್ಪ ಒಡ್ಡಾಡಿ ಮಾಡಿದ್ರೆ ಬೆಸ್ಟ್ ಅನ್ಸುತ್ತೆ.
ಸರ್, ಎಷ್ಟು ವರ್ಷದಿಂದ ಈ ರಸ್ತೆ ಹಿಂಗೆ ಇದೆ?
ಸುಮಾರು 10 ವರ್ಷ ಆಯ್ತು.
10 ವರ್ಷದಿಂದ.
ನಾನಿಲ್ಲಿ ಅವಾಗಿಂದಲೂ ಓಡಾಡ್ತಾ ಇದ್ದೀನಿ. ಒಂದ್ಸರಿ ಮಾಡಿದಾರೆ ಅಷ್ಟೇ. ಮೂರನೇ ವರ್ಷದಲ್ಲಿ ಎಲೆಕ್ಷನ್ ಅಲ್ಲಿ ಒಂದ್ಸರಿ ಮಾಡಿದಾರೆ ಅಷ್ಟೇ. ಅದು ಬಿಟ್ರೆ ಮತ್ತೇನು ಮಾಡಿಲ್ಲ.
ಸರ್, ಈಗ 10 ವರ್ಷ ಆಯ್ತು, ಎಲೆಕ್ಷನ್ ಬರೋದು 5 ವರ್ಷಕ್ಕೊಂದ್ಸಲ. ಯಾಕೆ ಇಲ್ಲಿರುವಂತ ಸ್ಥಳೀಯರು ಎಲೆಕ್ಷನ್ ಬಂದಾಗ ಹೇಳಂಗಿಲ್ವಾ, ನಮ್ಗೆ ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅನ್ನುವಂಥದ್ದು ಗಮನದಲ್ಲಿ ಇಟ್ಕೊಳ್ಳೋದಿಲ್ವಾ ಹೇಗೆ?
ಈ ಬೆಂಗಳೂರಲ್ಲಿ ಅವ್ರವ್ರದ್ದು ಅವ್ರವ್ರು ನೋಡ್ಕೋತಾರೆ. ಬೆಂಗಳೂರು ಬೆಳಗ್ಗೆ ಬಂದು ತಿಂಡಿ ತಿನ್ಕೊಂಡು ಡ್ಯೂಟಿ ಹೋಗ್ತಾರೆ, ಮತ್ತೆ ಸಂಜೆ ಬರ್ತಾರೆ, ಯಾರಿಗೂ ಗೊತ್ತಿರಲ್ಲ. ಡ್ಯೂಟಿ ಬಂದಾಗ ಮಾತ್ರ ಹೋಗ್ಬೇಕಾರೆ ಬರ್ಬೇಕಾರೆ ಮಾತ್ರ ಇಲ್ಲಿ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ನೋಡ್ಕೊಂಡು ಹೋಗ್ತಾರೆ. ಟ್ರಾಫಿಕ್ ಅಲ್ಲೆಲ್ಲ ಬೈಕೊಂಡು ಹೋಗ್ತಾರೆ ಅಷ್ಟೇ. ಯಾರು MLAಗಳಾದ್ರೂ ಅಷ್ಟೇ, MPಗಳಾದ್ರೂ ಅಷ್ಟೇ, ಯಾರು ಏನು ಮಾಡಲ್ಲ. ಕಾರ್ಪೊರೇಟರ್ಗಳು ಅಷ್ಟೇ, ಯಾರು ಏನು ಮಾಡಿಲ್ಲ ಕೆಲಸಗಳನ್ನ.
ಬೇರೆ ಏನೆಲ್ಲ ಪ್ರಾಬ್ಲಮ್ಗಳಿದಾವೆ ನಿಮ್ಮ ಏರಿಯಾದಲ್ಲಿ?
ಎಲ್ಲ ತರದ ತೊಂದರೆಗಳಿದಾವೆ. ಟ್ರಾಫಿಕ್ ಅಲ್ಲಿ ಇದಾವೆ. ಈ ರೋಡ್ಗಳು ಯಾವ ಸರಿ ಇಲ್ಲ, ರೋಡ್ ಇದೆ ಯಾವ್ದು ಕೆಲಸ ಇಲ್ಲ, ಕಾರ್ಪೊರೇಷನ್ ಗಾಡಿ ಸರಿಯಾಗಿ ಬರಲ್ಲ, ಗಾಡಿಗಳು ಸರಿಯಾಗಿ ಬರಲ್ಲ, ತುಂಬಾ ತೊಂದರೆಗಳಿದಾವೆ.
ಕಸದ ಹೇಗೆ ಸರ್ ಇಲ್ಲಿ?
ಕಸದ ಅಷ್ಟೇ, ಡೈಲಿ ಒಂದ್ಸರಿ ಬರ್ತಾರೆ ಬೆಳಗ್ಗೆ, ಅದು ಸರಿಯಾಗಿ ಬರಲ್ಲ. 3 ದಿನಕ್ಕೆ ಒಂದ್ಸರಿ ಬರ್ತಾರೆ, ಕೆಲವೊಂದು ಟೈಮಲ್ಲಿ 2 ದಿನಕ್ಕೆ ಒಂದ್ಸರಿ ಬರ್ತಾರೆ, ಡೈಲಿ ಬರಲ್ಲ.